ಭದ್ರಾವತಿ ಶಾಸಕರಾದ MLA ಸಂಗಮೇಶ್ವರನವರು ನಮಗೆ ದೇವಸ್ಥಾನ ಫೌಂಡೇಶನ್ ಮಾಡುವಾಗ ಒಂದು ಕಾಲದಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ ದೇವಸ್ಥಾನ ಅಂತ ಕೇಳುವಾಗ, ಮೊದಲ ಬಾರಿಗೆ MLA ಗೆದ್ದುವಾಗ ಬಂದಿದ್ದರು. ಬಂದುವಾಗ ನಾವು ನಮ್ಮ ಕಷ್ಟನ ಕೇಳ್ಕೊಳ್ಳುವಾಗ 5 ಲಕ್ಷ ರೂಪಾಯಿ MLA ಫಂಡ್ಸಿಂದ 5 ಲಕ್ಷ ರೂಪಾಯಿ ಕಾಮಗಾರಿಗೆ ಅಂತೇಳಿ ನಮಗೆ ಚೆಕ್ ಕೊಟ್ಟಿದ್ದರು. ಅದೇ ರೀತಿಯಾಗಿ ಅವ್ರ ಮಗ ಗಣೇಶ್ ಅವರು ಮಾವ, ನನಗೆ ಮಾವ ಅಂತಲೇ ಕರೆಯೋದವರು. ಯಾವಾಗಲೂ ನನಗೆ ನೀನೇನು ರೀತಿ ಮಾಡ್ತೀಯೋ ನಮ್ಮದು ಯಾವತ್ತೂ ಸಪೋರ್ಟ್ ಇರುತ್ತೆ ಅಂತೇಳಿ ಹೇಳಿದ್ರು. ಆಮೇಲೆ ಅವರ ಅಣ್ಣ BK ಮೋಹನಣ್ಣವರು ನಮಗೆ ನೀನು ಅಣ್ಣ ತಮ್ಮ ಇಬ್ಬರು ಬಂದು ನನಗೆ ದೇವಸ್ಥಾನಕ್ಕೆ ಸಹಕಾರವನ್ನು ಮಾಡಿ ಎಲ್ಲ ವಿಚಾರದಲ್ಲೂ ನನಗೆ ನಾವು ಇದೀವಿ, ತಲೆ ಕೆಡಿಸ್ಕೋಬೇಡಿ ನೀವು ಅಂತೇಳಿ ನಮಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ. ಇದೆಲ್ಲ ಮುಂಚೆಗಿಂತ ಮುಂಚೆ ನಮಗೆ ದೇವಸ್ಥಾನಕ್ಕೆ ಒಂದು ದಾಖಲೆ ಇಲ್ಲದೆ ನಾನು ಜೀವನ ಮಾಡ್ತಾ ಇದ್ದೆ. ಆ ದಾಖಲೆ ಮಾಡುವಾಗ ಒಂದು ಮಾತು ಒಂದೇ MLA ಒಂದೇ ಒಂದು ಮಾತು ಹೇಳಿದರು, ಏನಂತ, ನಾನು ಇರೋದ್ರೊಳಗೆ ನೀವು ಮಾಡ್ಕೊಡ್ತೀನಿ ಅಂತೇಳಿ. 3 ವರ್ಷ ಕಾಲ ತಗೊಂಡು ನನಗೆ ಮೊನ್ನೆ ದೇವಸ್ಥಾನಕ್ಕೆ ಹಕ್ಕುಪತ್ರ ಮಾಡಿಕೊಟ್ಟಿದ್ದಾರೆ. ಅದಕ್ಕಿಂತ ಜೀವನದಲ್ಲಿ ಬೇರೆ ಯಾವುದು ನನಗೆ ಬೇಕಾಗಿಲ್ಲ. BK ಸಂಗಮೇಶಣ್ಣವರು ನನಗೆ ಸಾಕಷ್ಟು ದಾಖಲೆಗಳನ್ನು ಕೊಟ್ಟು ಸಾಕಷ್ಟು ಮಾಡ್ತಾ ಇದ್ದಾರೆ. ಅವ್ರನ್ನ ಯಾವತ್ತೂ ದೇವರ ಆರೋಗ್ಯ ಆರೋಗ್ಯಕ್ಕೆ ಚೆನ್ನಾಗಿ ಇಟ್ಕೋಬೇಕಂತ ನಿಮ್ಮ ayyappan ಗೆ ಬೇಡ್ಕೊಳ್ತಾ ಇದ್ದೀನಿ. ಮತ್ತು ನಮಗೆ MP ಅವರು ರಾಘವೇಂದ್ರ ಅವರು ನಮ್ಮ ದೇವಸ್ಥಾನಕ್ಕೆ ಬಂದು ನೀವೇನು ಯಾವಾಗ 3 ಸರಿ ಗೆದ್ದಿದ್ದೀರ ಅಂತ ಕೇಳುವಾಗ, ನಮ್ಮ ದೇವಸ್ಥಾನಕ್ಕೆ ಏನು ಮಾಡಿಲ್ಲ ಅನ್ನುವಾಗ ನಾನು ಈ ಸರಿ ಮಾಡ್ಕೊಡ್ತೀನಿ ಅಂತೇಳಿ ಲಾಸ್ಟ್ ಟೈಮ್ MP ಎಲೆಕ್ಷನ್ಗೆ ಬಂದುವಾಗ ನಮಗೆ 35 ಲಕ್ಷ ರೂಪಾಯಿ ಯೋಜನೆಯನ್ನು ಮಾಡಿಕೊಟ್ರು. ಮತ್ತು ಸಮುದಾಯ ಭವನವನ್ನು ಕಟ್ತಾ ಇದ್ದೀವಿ. ಅದೇ ರೀತಿ ಮಾಡುವಾಗ ಸಂಗಮೇಶನ ತಿರುಗಾ ಬಂದು ನಿಮ್ಗೆ ಏನಾದ್ರು ಬೇಕಾಗಿದೆ ಕೇಳುವಾಗ ನನಗೆ ಮೇಲೆ ಒಂದು ಊಟದಾರ ಆಗಿದೆ, ಕೆಳಗೆ ಮೇಲೆ ನನಗೆ ಫಂಕ್ಷನ್ ಹಾಲ್ ಬೇಕಂತ ಕೇಳುವಾಗ 10 ಲಕ್ಷ ರೂಪಾಯಿ ಆಯ್ತು ನಾನು ಮಾಡ್ಕೊಡ್ತೀನಿ ಅಂತೇಳಿ 10 ಲಕ್ಷ ನಿರ್ಮಲ ಕೇಂದ್ರದಿಂದ ಮಾಡಿಕೊಟ್ಟಿದ್ದಾರೆ. ಅವರ ಆರೋಗ್ಯ ಚೆನ್ನಾಗಿರಬೇಕು. ಈಗ ನಮಗೆ ಸಂಗಮೇಶ್ವರನವರು ಅವ್ರು ಮತ್ತು ಅವ್ರ ಮಕ್ಕಳು ಕುಟುಂಬದವರು ಎಲ್ಲರೂ ನನಗೆ ಸಹಕಾರ ಮಾಡಿ ನನ್ನ ಫ್ಯಾಮಿಲಿ ಥರ ಹುಡುಗರನ್ನ ಇಟ್ಕೊಂಡು ನಮ್ಮ ಕೈಲಿ ಎಲ್ಲ ಕೆಲಸ ಮಾಡ್ತಾರೆ. ನಮ್ಮ ಭಕ್ತಾದಿಗಳಿಗೆ ಎಲ್ಲರಿಗೂ ಅವರು ತುಂಬ ಆಸೆ ಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅಂತ ಸ್ವಾಮಿ ಶರಣಮಯ್ಯ.